ಹಲೋ ಗೀತಕ್ಕ. Guys, life with no sugar girl ಬೇಡ ಅನ್ಸುತ್ತೆ. ಓ ಮೈ ಗಾಡ್, ಏನು ಇಷ್ಟೊಂದು ಪ್ರಾಡಕ್ಟ್ಸ್ ಕಳ್ಸ್ಬಿಟ್ಟವ್ರೆ. ಮಾಡೋಣ ಫಸ್ಟು.
ಕರೆಂಟ್.
ಇಲ್ಲ ಲೇ, ಚುಚ್ಚುತ್ತಲ್ಲ. ಅಮ್ಮ ಪೂಜೆ ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆನೂ ಪೂಜೆ ಮಾಡ್ತಾರೆ, ದೇವಸ್ಥಾನದಿಂದ ಬಂದ್ಮೇಲೂ ಪೂಜೆ ಮಾಡ್ತಾರೆ. ಕಾಲಿಗೆ ಬೀಳ್ತೀನಿ ಗೀತಾ, ನನ್ನ ಬಿಟ್ಬಿಡಮ್ಮ ಅನ್ನೋರ್ಗು ನಮ್ಮಮ್ಮ ಬಿಡಲ್ಲ. ಅದಕ್ಕೆ ಮಚ್ಚ ಬ್ಯಾಗ್ ತರಬಾರ್ದು ನೋಡು, ನಾನು ಬ್ಯಾಗೇ ತರಲ್ಲ. ಬಟ್ ಮಚ್ಚ ಸ್ವಲ್ಪ ನನ್ನ ಇಯರ್ಫೋನ್ ಇಟ್ಕೊತೀನಿ.
ಇದಕ್ಕೆ.
Good in the afternoon and welcome back to my YouTube channel. Long time no see. ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ. ಇವತ್ತು ಮಧ್ಯಾಹ್ನ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. If I'm looking any different from the previous vlog, I just want to say that I am on a no sugar challenge. Like, ನಾನೇನು ಸ್ವೀಟ್ ಆಗಲಿ, ಸ್ವೀಟ್ ಪದಾರ್ಥ ಆಗಲಿ ತಿಂತಾ ಇಲ್ಲ. ಇವತ್ತು is day 15 and ಇವತ್ತು ನಾನು ಸ್ವಲ್ಪ ಒಂದು ಮೂವಿಗೆ ಹೋಗೋಣ ಅಂತ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾ ಇದ್ವಿ. ಯಾವುದು ಮೂವಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ಇವತ್ತು we got to know Jurassic World or Jurassic Park, I don't remember, ಆ ಮೂವಿ ರಿಲೀಸ್ ಆಗಿದೆ ಅಂತೆ. ಸೊ ಸ್ವರೂಪ ನೋಡ್ಬೇಕು ನೋಡ್ಬೇಕಂತ ಅಂತ ಇದ್ಲು, ಅದಕ್ಕೆ ಹೋಗೋಣ ಅಂತ. ಲೂಲು ಮಾಲಲ್ಲಿ 2 ಓ ಕ್ಲಾಕ್ಗೆ ಶೋ, 1:30 ಆಗ್ತಿದೆ ಇವಾಗ. ನಾನು ಹೊರಡಬೇಕು ಇಲ್ಲಿಂದ. ಅವಳು ಡೈರೆಕ್ಟಾಗಿ ಲೂಲು ಮಾಲ್ಗೆ ಬರ್ತಾಳಂತೆ. ಸೊ ನಿನ್ನೆ ತಾನೇ ಕೇಳ್ತಾ ಇದ್ದು, ಯಾವಾಗಿಂದ ವ್ಲಾಗ್ ರೀಸ್ಟಾರ್ಟ್ ಮಾಡ್ತೀಯಾ ಅಂತ. ನಾನು ನೋಡೋಣ, I don't know ಅಂತಂದೆ. ಇವತ್ತು ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ, ವ್ಲಾಗ್ ಮಾಡ್ತಾಳೆ ಅಂತ ಗೊತ್ತಾಗಿದ ತಕ್ಷಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. ನಾನು ಬೆಳಗ್ಗೆ ಎದ್ದು, ಇಷ್ಟು ದಿನ ನಾನು ಏನು ಶಾರ್ಟ್ಸಲ್ಲಿ, ರೀಲ್ಸಲ್ಲಿ ನೀವು ನೋಡಿರ್ತೀರ, ನಾನು no sugar challenge every day update ಮಾಡ್ತಾಯಿದ್ದೆ, ಏನು ತಿಂತಾಯಿದ್ದೀನಿ ಅಂತ. ಸೊ ಇನ್ಮೇಲೆ ವ್ಲಾಗಲ್ಲೂ ಅದನ್ನು ಇನ್ಕ್ಲೂಡ್ ಮಾಡ್ತೀನಿ. ಬೆಳಗ್ಗೆ ಎದ್ಬಿಟ್ಟು ಇವಾಗ ಚಿಯಾ ಸೀಡ್ಸ್ ಕುಡ್ದೆ, ಡ್ರೈ ಫ್ರೂಟ್ಸ್ ತಿಂದೆ. ಏನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಸೊ ಪ್ರೋಟೀನ್ ಕುಡ್ಕೊಂಡು ಹೋಗ್ತೀನಿ. ಮಧ್ಯಾಹ್ನ ಹೆಂಗಿದ್ರು ಮೂವಿ ಆದಮೇಲೆ ಸ್ವರೂಪನ ಜೊತೆ ಅಲ್ಲೇ ಊಟ ಮಾಡ್ಬೋದು. ಓಕೆನಾ? Let's go. So ಸುಮಾರು ಜನ ಕೇಳ್ತಾ ಇರ್ತೀರಾ, ನಾನು ಯಾವುದು ಪ್ರೋಟೀನ್ ಪೌಡರ್ ಯೂಸ್ ಮಾಡೋದು ಅಂತ.